ನಮಸ್ಕಾರ. ಅಭ್ಯರ್ಥಿಗಳ ನಾಮಪತ್ರ ಸಲ್ಲಿಕೆಯೊಡನೆ ಚುನಾವಣೆಯ ಪ್ರಕ್ರಿಯೆಯ ಮೊದಲ ಹಂತ ಪೂರ್ಣಗೊಂಡಂತಾಗಿದೆ. ಇನ್ನು ನಾಮಪತ್ರಗಳ ಪರಿಶೀಲನೆ ನಡೆಸಬೇಕು. ಅಂತಿಮವಾಗಿ ಕಣದಲ್ಲಿ ಯಾವ ಅಭ್ಯರ್ಥಿಗಳಿದ್ದಾರೆ ಅನ್ನೋದನ್ನು ಗೊತ್ತಾದ ನಂತರ ಬಹುಶಃ ಚುನಾವಣೆಯ ಮುಂದಿನ ಬೆಳವಣಿಗೆಗಳನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ಬೋದು. ಆದರೆ ಅಭ್ಯರ್ಥಿಗಳ ಆಯ್ಕೆಯ ಈ ಪ್ರಕ್ರಿಯೆಯನ್ನು ಗಮನಿಸಿದಾಗಲೂ ಕೂಡ ಅದು ಮುಂದಿನ ಫಲಿತಾಂಶದ ಮೇಲೆ ಯಾವ ಪರಿಣಾಮ ಬೀರುತ್ತೆ ಎನ್ನುವುದನ್ನು ಕೂಡ ಈ ಹಂತದಲ್ಲಿ ನಾವು ವಿಶ್ಲೇಷಣೆ ಮಾಡಲಿಕ್ಕೆ ಸಾಧ್ಯ ಇದೆ. ಪ್ರಕಟವಾಗುತ್ತಿರುವ ಮಾಧ್ಯಮಗಳ ವರದಿಗಳನ್ನು ನೋಡಿದರೆ ಸಾಮಾನ್ಯವಾಗಿ ಕಾಂಗ್ರೆಸ್ ಮತ್ತು JDS ಪಕ್ಷಗಳ ಒಳಗಿನ ಬಿಕ್ಕಟ್ಟಿನ ಚಿತ್ರಣ ನಮಗೆ ಸಿಗುತ್ತೆ. ಆದರೆ ಭಾರತೀಯ ಜನತಾ ಪಕ್ಷದ ಒಳಗಡೆ ಭಾಳಷ್ಟು ಇಕ್ಕಟ್ಟು ಬಿಕ್ಕಟ್ಟುಗಳು ನಡೀತಾ ಇರೋದ್ರ ಬಗ್ಗೆ ಹೆಚ್ಚಿನ ಚರ್ಚೆಗಳು ನಮಗೆ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಉದಾಹರಣೆಗೆ ಬೆಂಗಳೂರು ದಕ್ಷಿಣದ ಕ್ಷೇತ್ರದ ಅಭ್ಯರ್ಥಿಯ ಆಯ್ಕೆಯ ಹಿಂದೆ ಒಂದಷ್ಟು ನಾಟಕೀಯ ಬೆಳವಣಿಗೆಗಳು ನಡೆದುದು ಹೆಚ್ಚಿನ ಚರ್ಚೆಗೆ ಬಂದಿಲ್ಲ. ಮೊನ್ನೆಯ ದಿನ ರಾತ್ರಿ ಬಹುತೇಕ ಮಾಧ್ಯಮಗಳಲ್ಲಿ ವರದಿಯಾಗಿರುವಂತೆ ಬೆಂಗಳೂರು ದಕ್ಷಿಣಕ್ಕೆ ಇಬ್ಬರು ಅಭ್ಯರ್ಥಿಗಳ ಹೆಸರನ್ನು ಇಲ್ಲಿಯ ರಾಜ್ಯ ಚುನಾವಣಾ ಸಮಿತಿ BJPಯದ್ದು ಅವರ ಹೈಕಮಾಂಡಿಗೆ ಕಳಿಸಿದೆ. ಒಬ್ಬರು ರವಿ ಸುಬ್ರಹ್ಮಣ್ಯ ಶಾಸಕರಾಗಿರುವ ಬಸವನಗುಡಿ, ಇನ್ನೊಬ್ಬರು ರಾಜಾಜಿನಗರ ಶಾಸಕರವರ ಎಸ್ ಸುರೇಶ್ ಕುಮಾರ್. ಮರುದಿನದ ಕೆಲವು ಪತ್ರಿಕೆಗಳಲ್ಲಿ ಇವರ ಇಬ್ಬರ ಹೆಸರು ಮಾತ್ರ ಬಂದಿದೆ. ನಾನು ಅದು ನನಗೆ ಗೊತ್ತಾದ ಕೂಡಲೇ ನನಗೆ ಪರಿಚಯ ಇದ್ದ ದೆಹಲಿಯ ಪತ್ರಕರ್ತರೊಬ್ಬರ ಹತ್ರ ಕೇಳಿದೆ, ಯಾರು ಇವರಲ್ಲಿ ಇಬ್ಬರು ಆಗ್ಬೋದು ಅಂತ. ಅವರು ನನಗೆ ಹೇಳಿದರು, ರಾತ್ರಿ ಎಷ್ಟು ಗಂಟೆಗೆ ನೀವು ಮಲಗ್ತೀರಿ ಅಂತ. ನಾನು ಹೇಳಿದೆ 12 ಗಂಟೆಗೆ, ಅಲ್ಲಿಯವರೆಗೆ ಕಾಯಿರಿ, ಮೂರನೇ ಹೆಸರು ಬಂದರೂ ಬರ್ಬೋದು ಅಂತ. ನಾನು ಕಾದೆ. ಆಗ ಅವ್ರು ಹೇಳಿದರು, ಅಲ್ಲಿ ಒಂದು ಸರ್ಪ್ರೈಸ್ ಹೆಸರು ಬರ್ತಾ ಇದೆ, ಅವರ ಹೆಸರು ತೇಜಸ್ವಿ ಸೂರ್ಯ ಅಂತ. ನೀವು ಮರುದಿವಸ ಪತ್ರಿಕೆಯಲ್ಲಿ ನೋಡಿದರೆ ಕೆಲವು ಪತ್ರಿಕೆಗಳಲ್ಲಿ ತೇಜಸ್ವಿ ಸೂರ್ಯ ಹೆಸರೇ ಬಂದಿಲ್ಲ, ಯಾಕೆಂದರೆ ಅದು ಮಧ್ಯರಾತ್ರಿ ನಡೆದ ನಾಟಕೀಯವಾದ ಬೆಳವಣಿಗೆ. ಇದರ ಹಿಂದಿನ ಸೂತ್ರಧರು ಯಾರು ಎನ್ನುವುದರ ಬಗ್ಗೆ ಕೆಲವರಲ್ಲಿ ಪರೋಕ್ಷವಾಗಿ ಕೆಲವು ಹೆಸರುಗಳು ಬಂದಿದೆ. ಭಾಳ ಮುಖ್ಯವಾಗಿ ಆ ಪಕ್ಷದ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ, ಜಂಟಿ ಸಂಘಟನಾ ಕಾರ್ಯದರ್ಶಿ ಇನ್ಚಾರ್ಜ್ ಆರ್ಗನೈಸೇಷನ್ BL Santosh ಅಂತ. BL Santosh ಹೆಸರು ಇದೇ ಮೊದಲ ಬಾರಿಗೆ ಇಂಥ ಬೆಳವಣಿಗೆಗಳಲ್ಲಿ ಬರುವುದೇನಲ್ಲ. 2008ರಲ್ಲಿ ಭಾಳ ಸಣ್ಣ ದನಿಯಲ್ಲಿ ಕೇಳ್ತಾ ಇದ್ದ ಈ ಹೆಸರು ಇತ್ತೀಚಿನ ದಿನಗಳಲ್ಲಿ ಭಾಳ ಜೋರಾಗಿ ಕೇಳಿ ಬರ್ತಾ ಇದೆ.
BL Santosh ಅವರಿಗೆ ಕರ್ನಾಟಕದಲ್ಲಿ ಒಂದು 4 ಅವರ ಬ್ಲೂ ಐಡ್ ಬಾಯ್ಸ್ ಅಂತ ಏನು ಹೇಳ್ತಾರೆ ಇದ್ದಾರೆ ಅನ್ನೋದು ಸಂಘದ ಮೂಲಗಳಿಂದ ನಮಗೆ ತಿಳಿದು ಬರುತ್ತೆ. ಒಬ್ಬರು ಮಂಗಳೂರಿನ ಅಭ್ಯರ್ಥಿಯಾಗಿರೋ ನಳಿನ್ ಕುಮಾರ್ ಕಟೀಲ್, ಈ ಎರಡನೆಯವರು ಪ್ರತಾಪ ಸಿಂಹ, ಅದಕ್ಕೆ ಮೂರನೆಯ ಸೇರ್ಪಡೆ ತೇಜಸ್ವಿ ಸೂರ್ಯ. ಹೆಚ್ಚು ಕಡಿಮೆ ತೇಜಸ್ವಿನಿ ಅನಂತಕುಮಾರ್ ಅವರ ಹೆಸರು ಫೈನಲ್ ಆಗಿರುವ ಹಂತದಲ್ಲಿ ಅದನ್ನು ಬದಲು ಮಾಡಿರುವುದು ಸಂತೋಷ್ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಇದು ಬರೀ ವದಂತಿ ಮಾತ್ರ ಅಲ್ಲ, ನೀವು BJP ನಾಯಕರೊಡನೆ ಮಾತಾಡಿದರೆ ಅವರು ಭಾಳ ದೃಢವಾಗಿ ಇದರ ಹಿಂದೆ ಸಂತೋಷ್ ಅವರ ಕೈವಾಡ ಇದೆ ಎನ್ನುವುದನ್ನು ಹೇಳ್ತಾರೆ. ಉದಾಹರಣೆಗೆ ತೇಜಸ್ವಿ ಸೂರ್ಯ ಹೆಸರು ಬರುವ ಹಿಂದಿನ ದಿನ ಪ್ರಜಾವಾಣಿ ಪತ್ರಿಕೆಯಲ್ಲಿ ಸಂದರ್ಶನದಲ್ಲಿ ಭಾಗಿಯಾಗಿದ್ದ DV Sadananda ಗೌಡರಿಗೆ ಪತ್ರಕರ್ತರು ಪ್ರಶ್ನೆ ಕೇಳ್ತಾರೆ, ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ನಿಮ್ಮ ಅಭ್ಯರ್ಥಿ ಯಾರು ಎನ್ನುವುದನ್ನು. ಅವರು ಹೇಳ್ತಾರೆ, we have recommended the name of the Tejaswini Ananth Kumar, our views will be respected ಅಂತ ಭಾಳ ಆತ್ಮವಿಶ್ವಾಸದಿಂದ ಹೇಳ್ತಾರೆ. ನೀವು ಆ ಯೂಟ್ಯೂಬ್ನಲ್ಲಿ ನೋಡಿದರೆ ಅದು ನಿಮಗೆ ಕೇಳ್ಬೋದು. ಇಲ್ಲಿಯ ಇಲೆಕ್ಷನ್ ಕಮಿಟಿಯಿಂದ ಅವರ ಹೆಸರು ಒಂದೇ ಹೆಸರು ಅಲ್ಲಿ ಹೋಗಿರೋದು. ಅದರ ನಂತರ ಮೊದಲ ಲಿಸ್ಟಲ್ಲಿ ಅವರ ಹೆಸರು ಬಾರದೇ ಇದ್ದಾಗ ಮತ್ತೆ ಇಲ್ಲಿ ಚರ್ಚೆ ನಡೀತದೆ ಆಲ್ಟರ್ನೇಟಿವ್ ಹೆಸರು ಕೇಳಲಿಕ್ಕೆ. ಆಗ ಮತ್ತೆ ರವಿ ಸುಬ್ರಹ್ಮಣ್ಯ ಮತ್ತು ಸುರೇಶ್ ಕುಮಾರ್ ಅವರ ಹೆಸರು ಹೋಗುತ್ತೆ. ಆಗಲೂ ತೇಜಸ್ವಿ ಸೂರ್ಯದ ಹೆಸರು ಹೋಗಿರೋದಿಲ್ಲ. ಕೊನೆ ಹಂತದಲ್ಲಿ ತೇಜಸ್ವಿ ಸೂರ್ಯನ ಹೆಸರು ಅದಕ್ಕೆ ಸೇರ್ಪಡೆಯಾಗುತ್ತೆ. ಇಷ್ಟೊಂದು ಬಲಶಾಲಿಯಾಗಿರುವ ಸಂತೋಷ್ ಅವರ ಹಿನ್ನೆಲೆ ಏನು ಎನ್ನುವುದನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಬೇಕು. ಇದು ಕೇವಲ ತೇಜಸ್ವಿ ಸೂರ್ಯ ಇಲ್ಲದರೆ ತೇಜಸ್ವಿನಿ ಅನಂತಕುಮಾರ್ ಅವರನ್ನು ವಿರೋಧ ಮಾಡಬೇಕೆನ್ನುವ ಕಾರಣಕ್ಕಾಗಿಯೇ ಈ ಬದಲಾವಣೆ ನಡೆದಿಲ್ಲ ಎನ್ನುವುದನ್ನು ಅರ್ಥ ಮಾಡಿಕೊಳ್ಬೇಕು. ಇದರ ಹಿನ್ನೆಲೆಯ ಮೂಲ ಜಟಾಪಟಿ ಇರುವುದು BS Yediyurappa ಮತ್ತು BL Santosh ಅವರ ನಡುವೆ. ನಿಮಗೆ ನೆನಪಿರಬೇಕು, 2011ರಲ್ಲಿ ಈ BS ಯಡಿಯೂರಪ್ಪನವರ ವಿರುದ್ಧ ಭ್ರಷ್ಟಾಚಾರದ ಆರೋಪ ಬಂದಾಗ ಅವರು ರಾಜೀನಾಮೆ ಕೊಡಲಿಕ್ಕೆ ಹಿಂದೇಟಾಗ್ತಾರೆ. ಆಗ ಸಂಘದಿಂದ ಅವರ ಮೇಲೆ ಒತ್ತಡ ಹಾಕ್ತಾರೆ. ಅವರು ಒಲ್ಲದ ಮನಸ್ಸಿನಿಂದಲೇ ರಾಜೀನಾಮೆ ಕೊಡ್ತಾರೆ. ಆ ರಾಜೀನಾಮೆಯ ಹಿಂದಿನ ನಾಟಕದಲ್ಲಿ BL Santosh ಅವರು ಭಾಳ ಪ್ರಮುಖವಾದ ಪಾತ್ರ ವಹಿಸಿದ್ದರು ಎನ್ನುವುದನ್ನು BS ಯಡಿಯೂರಪ್ಪನವರೇ ಅವರು ಪಕ್ಷ ತೊರೆದ ನಂತರ ಭಾಳಷ್ಟು ಕಡೆ ಹೇಳಿದ್ದಾರೆ. It is on record. ಅಷ್ಟು ಮಾತ್ರ ಅಲ್ಲ, BL Santosh ಅವರಿಗೂ ಇತ್ತೀಚೆಗೆ ನಿಧನರಾದ ಅನಂತಕುಮಾರ್ ಅವರ ಸಂಬಂಧ ಕೂಡ ಅಷ್ಟೊಂದು ಚೆನ್ನಾಗಿರಲಿಲ್ಲ ಎನ್ನುವುದು ಕೂಡ ಗೊತ್ತಾಗುತ್ತೆ. ಯಾಕೆಂದರೆ BL Santosh ಅವರು ಅನಂತಕುಮಾರ್ ಅವರಲ್ಲಿ ಕೂಡ ತನ್ನದೊಬ್ಬ ಪ್ರತಿಸ್ಪರ್ಧಿಯನ್ನು ಕಾಣ್ತಾ ಇದ್ದರು ಎನ್ನುವುದನ್ನು ಕೂಡ RSSನ ಒಳಗಿನವರು ಮಾತಾಡ್ಕೊಳ್ತಾ ಇದ್ದಾರೆ. ಅದರಿಂದ RSSನಲ್ಲಿ BS ಯಡಿಯೂರಪ್ಪನವರು ಮೈಚ ಜಯದೇವ್ ಎನ್ನುವ ಒಬ್ಬ ಅಲ್ಲಿ ನಾಯಕ ಇದ್ದಾಗ, ಮೈಚ ಜಯದೇವರು ಲಿಂಗಾಯತ ಗೋಮಿನವರು, ಅವರು ಇದ್ದಷ್ಟು ದಿನ ಯಡಿಯೂರಪ್ಪನವರಿಗೆ ಒಂದು ಬಲ ಇತ್ತು RSSನ ಒಳಗಡೆ. ಇವತ್ತು RSSನ ಒಳಗಡೆ ಯಡಿಯೂರಪ್ಪನವರಿಗೆ ಅಂಥ ಯಾವುದೇ ಬಲ ಇಲ್ಲ ಎನ್ನುವುದನ್ನು ಕೂಡ ನಾವು ತಿಳ್ಕೊಳ್ಬೇಕಾಗತ್ತೆ. ಅದರಿಂದ ಒಳಗೊಳಗೆ BL Santosh ಅವರ ಬಗ್ಗೆ ಯಡಿಯೂರಪ್ಪನವರ ಭಾಳ ರೋಷಾವೇಶದಿಂದ ಮಾತಾಡೋದನ್ನು ಕೂಡ ಅವರ ಹತ್ತಿರದಿಂದ ಬಲ್ಲವರು ಹೇಳ್ತಾರೆ. BL Santosh ಯಾವಾಗ ಭಾಳ ಸಾಮಾನ್ಯವಾಗಿ ಒಂದು ಅಭಿಪ್ರಾಯ ಏನಿತ್ತಂದರೆ, ಅನಂತಕುಮಾರ್ ಅವರಿಗೂ ಯಡಿಯೂರಪ್ಪನವರ ನಡುವೆ ಒಂದು ರಿಫ್ಟ್ ಇದೆ, ಒಂದು ಬಿಕ್ಕಟ್ಟಿದೆ, ಆ ಕಾರಣಕ್ಕಾಗಿ ತೇಜಸ್ವಿನಿ ಅನಂತಕುಮಾರ್ ಹೆಸರನ್ನು ಅವರು ರೆಕಮೆಂಡ್ ಮಾಡಿಲ್ಲ ಅಂತ. ನೀವು ಯಾರಾದರೂ BJPಯ ಶಾಸಕರಲ್ಲಿ ಕೇಳಿದರೆ ಯಡಿಯೂರಪ್ಪನವರು ದೇವರ ಮೇಲೆ ಆಣೆ ಪ್ರಮಾಣ ಮಾಡಿ ಹೇಳಿದ್ದಾರೆ, ನಾನು ತೇಜಸ್ವಿನಿ ಅನಂತಕುಮಾರ್ ಅವರ ಹೆಸರನ್ನೇ ಸಪೋರ್ಟ್ ಮಾಡಿರೋದು ಅಂತ. ಆದರೆ ಅದರ ಹಿಂದಿನ ಖಳನಾಯಕ ಯಾರು ಅಂತ ಕೇಳಿದರೆ ಮತ್ತೆ ನಮಗೆ BL Santosh ಅವರ ಹೆಸರೇ ಕೇಳಿ ಬರ್ತಾ ಇದೆ. ಅದರಿಂದ BL Santosh ಅವರು, ನೀವರು ದಕ್ಷಿಣ ಕನ್ನಡದವರು, ಬ್ರಹ್ಮಚಾರಿ, ಆದರೆ ನೀವು ಸಾಮಾನ್ಯವಾಗಿ ಅವರು ಮಾಧ್ಯಮದ ಎದುರು ಕಾಣಿಸಿಕೊಳ್ಳೋದಿಲ್ಲ. ಆದರೆ ಹಿನ್ನೆಲೆಯಲ್ಲಿ ಇಡೀ ಭಾರತೀಯ ಜನತಾ ಪಕ್ಷವನ್ನು, ರಾಜ್ಯದ ಘಟಕವನ್ನು ಅವರು ತನ್ನ ನಿಯಂತ್ರಣಕ್ಕೆ ತಗೊಳ್ಳಿಕ್ಕೆ ಕಳೆದ 4-5 ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಪ್ರಹ್ಲಾದ್ ಜೋಶಿಯವರು ಅನಂತಕುಮಾರ್ ಅವರ ಶಿಷ್ಯರಂತೆ ಇದ್ದವರು. ಪ್ರಹ್ಲಾದ್ ಜೋಶಿ ಅಧ್ಯಕ್ಷರಾದ ನಂತರ ಅವರು ಅನಂತಕುಮಾರಿಂದ ಸ್ವಲ್ಪ ದೂರ ಆಗ್ತಾರೆ, ಮತ್ತೆ BL Santosh ಅವರ ಕ್ಯಾಂಪಿಗೆ ಹೋಗ್ತಾರೆ. BL Santosh ಅವರು ಅವರಿಗೆ ಅವರ ಸಮೀಪವರ್ತಿಗಳು ಹೇಳುವ ಪ್ರಕಾರ ಅವರಿಗೆ ಮತ್ತೆ ಈಗ ಉದಾಹರಣೆಗೆ ಯೋಗಿ ಆದಿತ್ಯನಾಥ್ ಇಲ್ಲದೆ ಕಟ್ಟರ್ ಅವರ RSSಇಂದ ಬಂದು ಮುಖ್ಯಮಂತ್ರಿಗಳಾದವರು, ಅಂಥ ಒಂದು ಕನಸು ಅವರಿಗೆ ಇದೆ ಎನ್ನುವುದನ್ನು ಅದರ ಒಳಗಿನವರು ಮಾತಾಡಿಕೊಳ್ತಾ ಇದ್ದಾರೆ. ಇತ್ತೀಚಿನ ಈ ಎಲ್ಲ ಚಟುವಟಿಕೆಗಳನ್ನು ನೀವು ಗಮನಿಸಿದರೆ ಇದು ನಿಜ ಅಂತ ನಮಗನಿಸುತ್ತೆ. ಅದರಿಂದ ಮುಂದಿನ ದಿನಗಳಲ್ಲಿ ಕೂಡ ಈ ಬಿಕ್ಕಟ್ಟು ಏನಿದೆ, ಯಡಿಯೂರಪ್ಪ ವರ್ಸಸ್ BL Santosh, ಇದು ಈಗ ನಡೀತಾ ನೋಡ್ತಾ ಇರಿದ್ರು ನಾವು ಒಂಥರ ಇದು ಪ್ರೀಕರ್ಸರ್ ಅಂತ ನಾವು ಏನೇ ಹೇಳ್ತೇವೆ ಅದು ಮಾತ್ರ ಕಾಣ್ತಾ ಇರೋದು. BS ಯಡಿಯೂರಪ್ಪನವರು ಇಷ್ಟೊಂದು ಈ ಕಳೆದ ನೀವು 8-9 ತಿಂಗಳ ಅವಧಿಯಲ್ಲಿ ಯಡಿಯೂರಪ್ಪನವರ ನೀವು ಅವರ ನಡವಳಿಕೆಗಳನ್ನು ನೋಡಿದರೆ he was so desperate, ಮುಖ್ಯಮಂತ್ರಿ ಆಗಲೇಬೇಕಂತ. ಯಾಕೆಂದರೆ ಅವ್ರಿಗೆ ಖಂಡಿತ ಗೊತ್ತಿದೆ, ಲೋಕಸಭಾ ಚುನಾವಣಾ ಫಲಿತಾಂಶದ ನಂತರ ಅದು ಆಚೆ ಹೋಗಲಿ ಈಚೆ ಆಗಲಿ, ಅಂದರೆ BJP ಕೇಂದ್ರದಲ್ಲಿ ಬರಲಿ ಬರದೇ ಇರಲಿ, ಮತ್ತೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗುವ ಅವಕಾಶ ಭಾಳ ಕಡಿಮೆ. ಯಾಕೆಂದರೆ ಈ ಚುನಾವಣೆಯಲ್ಲಿ ಯಡಿಯೂರಪ್ಪನವರ ಸಪೋರ್ಟು BJPಗೆ ಬೇಕೇ ಬೇಕು. ಯಡಿಯೂರಪ್ಪನವರ ಬಲ ಇರುವುದು ಅವರ ಜಾತಿಯಲ್ಲಿ. BJP ಕರ್ನಾಟಕದಲ್ಲಿ BJP ಕಾಲೂರಿದ್ದು ಕೂಡ ಲಿಂಗಾಯತರ ಬೆಂಬಲದಿಂದ. ಇವತ್ತು ಲಿಂಗಾಯತರ ಒಂಥರ ಏಕಮಾಯವಾದಿತ್ಯ ನಾಯಕನೇನೆಂದರೆ ಯಡಿಯೂರಪ್ಪನವರು, ವಿನಃ ಶೆಟ್ಟರಾಗಲಿ ಮತ್ತೊಬ್ಬರಾಗಿ ಅಲ್ಲ. ಆ ಕಾರಣಕ್ಕಾಗಿ ಯಡಿಯೂರಪ್ಪನವರನ್ನು KJP ಹೋಗಿ BJPಯ ಸೋಲಿಗೆ ಕಾರಣರಾದರೂ ಕೂಡ BL Santosh ಅಂತವರು ಅವರನ್ನು ವಿರೋಧ ಮಾಡಿದರೂ ಕೂಡ ಮತ್ತೆ BJPಗೆ ಸೇರ್ಪಡೆ ಆಗಲಿಕ್ಕೆ ಅದೇ ಕಾರಣ. ಆದರೆ ಅದರ ನಂತರ ಕೂಡ ಎಲ್ಲೆಲ್ಲಿ ಯಡಿಯೂರಪ್ಪನವರನ್ನು ನಿಯಂತ್ರಣ ಮಾಡಬೇಕು, ಅವರ ಬಲಗಳನ್ನು ಕುಂದಿಸಬೇಕು, ಆ ಪ್ರಯತ್ನವನ್ನು ಸಂತೋಷ್ ಅವರು ಮಾಡ್ತಾನೆ ಬಂದಿದ್ದಾರೆ. ನೀವು BJPಯ ಕೋರ್ ಕಮಿಟಿಯಲ್ಲಿ ಶೋಭಾ ಕರಂದ್ಲಾಜೆ ಅವರಿದ್ದರು, ಅದನ್ನು ಅವರು ತೆಗಿತಾರೆ, ಅದರಿಂದ ಹೊರಗೆ ಹಾಕ್ತಾರೆ. ಅದರಿಂದ ನೀವು ಆ ಎಲ್ಲ ಬೆಳವಣಿಗೆಗಳನ್ನು ನೀವು ಗಮನಿಸಿದರೆ, ಉದಾಹರಣೆಗೆ ಶೋಭಾ ಕರಂದ್ಲಾಜೆ ಅವರಿಗೆ ಅವರ ವಿರುದ್ಧ ಉಡುಪಿಯಲ್ಲಿ ಗೋ ಬ್ಯಾಕ್ ಶೋಭಾ ಅಂತ ಒಂದು ಕ್ಯಾಂಪೇನ್ ನಡೀತೆ, ಅದರ ಹಿಂದೆ ಕೂಡ ಸಂತೋಷ್ ಅವರಿದ್ದಾರೆ ಎನ್ನುವುದನ್ನು ಅವರ ಪಕ್ಷದೊಳಗಿನವರೇ ಮಾತಾಡ್ಕೊಳ್ತಾರೆ. ಅಷ್ಟು ಮಾತ್ರ ಅಲ್ಲ, ನಿಮಗೆ ಗೊತ್ತಿರಬೇಕು, ಈಶ್ವರಪ್ಪನವರು ಸಂಗೊಳ್ಳಿ ರಾಯನ ಬ್ರಿಗೇಡ್ ಕಟ್ತಾರೆ, ಅದು ಯಡಿಯೂರಪ್ಪನವರ ವಿರುದ್ಧವಾದ ಸಂಘಟನೆ. ಅದರ ಹಿಂದೆ ಕೂಡ ಸಂತೋಷ್ ಅವರೇ ಇದ್ದಾರೆ ಎನ್ನುವುದನ್ನು ನೀವು ಯಡಿಯೂರಪ್ಪನವರ ಬೆಂಬಲಿಗರು ಇವತ್ತು ಆಡಿಕೊಳ್ತಾ ಇದ್ದಾರೆ. ಅದರಿಂದ ಈ ಸಂಘರ್ಷ ಏನಿದೆ, ಇದು ಒಂದು ರೀತಿಯಲ್ಲಿ ಯಡಿಯೂರಪ್ಪ ಮತ್ತು BL Santosh ಅವರ ನಡುವಿನ ಸಂಘರ್ಷದಂತೆ ನಮಗೆ ಕಂಡರೂ ಕೂಡ ಇದರ ಹಿಂದೆ ಸಂಘ ಮತ್ತು ಪಕ್ಷದೊಳಗಿನ ಒಂದು ಸಂಘರ್ಷ ಕೂಡ ನಮಗೆ ಕಾಣುತ್ತೆ. ಬಹುಶಃ BL Santosh ಅವರು ಇವತ್ತಿನ ದಿನದಲ್ಲಿ ಅವರಿಗೆ ಕೇಂದ್ರದ ಸಂಪೂರ್ಣ ಬೆಂಬಲ ಇದೆ. ಅಂದರೆ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಅಮಿತ್ ಶಾ ಅವರ ಬೆಂಬಲ ಇದೆ. ಅಫ್ಕೋರ್ಸ್ ಅದನ್ನು ನೋಡಿದರೆ ನರೇಂದ್ರ ಮೋದಿಯವರ ಬೆಂಬಲನೂ ಅವರಿಗೆ ಇರ್ಬೋದೇನೋ ಗೊತ್ತಿಲ್ಲ. ಅದರಿಂದ ಭಾಳಷ್ಟು ರಾಜ್ಯದ ನಾಯಕರು ಅವರು ಭಾಳ ಸಂತೋಷವಾಗಿಲ್ಲ, ಸಂತೋಷ್ ಅವರ ಬಗ್ಗೆ ಅವರು ಸಂತೋಷವಾಗಿ ಇಲ್ಲ. ಅದರಿಂದ ಈ ಚುನಾವಣೆಯಲ್ಲಿ ಈ ಸಂಘರ್ಷ ಏನಿದೆ, BJP ಒಳಗಿನ ಈ ಆಂತರಿಕ ಸಮಸ್ಯೆ, ಉದಾಹರಣೆಗೆ ಬ್ಯಾಂಗ್ಳೂರು ಸೌತಲ್ಲಿ ತೇಜಸ್ವಿ ಸೂರ್ಯ ನಾಮಪತ್ರ ಸಲ್ಲಿಕೆಗೆ ಹೋದಾಗ ಅವರ ಜೊತೆಗೆ ರವಿ ಸುಬ್ರಹ್ಮಣ್ಯ ಮತ್ತು ರಾಜ್ಯಸಭಾ ಸದಸ್ಯರಾದ ರಾಜೀವ್ ಚಂದ್ರಶೇಖರ್ ಇಬ್ಬರು ನಾಯಕರನ್ನು ಬಿಟ್ಟರೆ ಸ್ಥಳೀಯ ಯಾವ ನಾಯಕರು ಕೂಡ ಅವರ ಜೊತೆ ಹೋಗಿಲ್ಲ ಎನ್ನುವುದನ್ನು ನಾವು ಗಮನಿಸಬೇಕಾಗುತ್ತೆ. ತೇಜಸ್ವಿನಿ ಅನಂತಕುಮಾರ್ ಅವರು ಕೇವಲ ಅನಂತಕುಮಾರ್ ಅವರ ಪತ್ನಿ ಎನ್ನುವ ಕಾರಣಕ್ಕಾಗಿ ಅಲ್ಲ, ತೇಜಸ್ವಿನಿ ಅವರು ಮೂಲತಃ ABPಯಿಂದ ತನ್ನ ಚಟುವಟಿಕೆಗಳನ್ನು ಪ್ರಾರಂಭ ಮಾಡಿದರು. ಆಗಲೇ ಅವರ ಲವ್ ಮ್ಯಾರೇಜ್ ಆಗಿರೋದು, ಹುಬ್ಬಳ್ಳಿಯ ಹೆಣ್ಮಗಳು. ಅವರಿಗೆ ಒಂದು ಘನತೆಯಿಂದ ಅವರು ಬಾಳಿದ್ದಾರೆ. ಬಹುಶಃ ಅವರು ಆ ಶಿಸ್ತಿನ ಚೌಕಟ್ಟಿಗೆ ಬಿದ್ದು ಇವತ್ತು ಮಾತಾಡಲಿಕ್ಕಿಲ್ಲ, ಬಟ್ ಅವರ ಸಮೀಪದಲ್ಲಿರುವವರು ಹೇಳುವ ಪ್ರಕಾರ ಅವರು ನೊಂದಿದ್ದಾರೆ. ಯಾಕೆಂದರೆ ತೇಜಸ್ವಿನಿ ಅವರನ್ನು ಅವರು ಒಂದು ತಿಂಗಳಿಂದ ಅಮಿತ್ ಶಾ ಅವರದ್ದು ಒಂದು ಅಪಾಯಿಂಟ್ಮೆಂಟ್ ಕೇಳಿದರೆ ಅವರು ಕೊಟ್ಟಿಲ್ಲ ಎನ್ನುವುದನ್ನು ಅವರ ಹತ್ತಿರದವರು ಮಾತಾಡಿಕೊಳ್ತಾ ಇದ್ದಾರೆ. ತೇಜಸ್ವಿನಿ ಅವರ ಸಮಸ್ಯೆ ಏನಂದರೆ, ಅವರನ್ನು ಪಕ್ಷದ ನಾಯಕರು ಕರೆದು, ನೋಡಮ್ಮ ಈ ಸರಿ ನಿನಗೆ ಟಿಕೆಟ್ ಕೊಡೋದಿಲ್ಲ, ಅದರಿಂದ ನೀನು ಕಂಟೆಸ್ಟ್ ಮಾಡುವ ಬಗ್ಗೆ ಆ ಉದ್ದೇಶವನ್ನು ಇಟ್ಕೊಳ್ಳಬೇಡ ಅಂತ ಅವರು ಮನವರಿಕೆ ಮಾಡಿಕೊಟ್ಟಿದ್ದರೆ ಅವರು ಸುಮ್ಮನಿರ್ತಿದ್ರೋ ಏನೋ. ಆದರೆ ಕೊನೆ ಕ್ಷಣದವರೆಗೆ ಏನನ್ನು ಹೇಳದೆ ಅವರು ಹೆಚ್ಚು ಕಡಿಮೆ ತನಗೆ ಟಿಕೆಟ್ ಖಾತ್ರಿ ಎನ್ನುವ ರೀತಿಯಲ್ಲಿ ನಾಯಕರನ್ನು, ಸ್ವಾಮೀಜಿಗಳನ್ನು ಭೇಟಿ ಮಾಡಿ ತನ್ನನ್ನು ಅವಮಾನಿಸಿದ್ದಾರೆ ಎನ್ನುವ ಒಂದು ನೋವು ಅವರಲ್ಲಿದೆ. ಅದಕ್ಕೆ ಕೊಡುವ ಕಾರಣಗಳು ಅಷ್ಟೊಂದು ಸಮರ್ಥನೀಯವಲ್ಲ ಅಂತ ಅನಿಸ್ತದೆ. ಯಾಕೆಂದರೆ ನಮ್ಮಲ್ಲಿ ಡೈನೆಸ್ಟಿ ಪೊಲಿಟಿಕ್ಸ್ ಇಲ್ಲ, ಅದರಿಂದ ಯಾವುದೊಬ್ಬ ನಾಯಕರ ಸತ್ರ ಅವರ ಹೆಂಡತಿಗೆ ಟಿಕೆಟ್ ಕೊಡೋ ಸಂಪ್ರದಾಯ BJPಯಲ್ಲಿ ಇಲ್ಲ. ಅಂದರೆ ಉದಾಹರಣೆಗೆ ರಾಜೀವ್ ಗಾಂಧಿ ಹೋದ ನಂತರ ರಾಜೀವ್ ಗಾಂಧಿ ಪತ್ನಿ ಕಾಂಗ್ರೆಸ್ಸಿನ ನಾಯಕಿಯಾದರು, ಆ ಸಂಪ್ರದಾಯ ನಮ್ಮಲ್ಲಿ ಇಲ್ಲ ಎನ್ನುವುದನ್ನು ಆಡ್ಕೊಳ್ತಾರೆ. ಆದರೆ ಅದೇ BJP ಮಂಡ್ಯದಲ್ಲಿ ತನ್ನ ಪಾರ್ಟಿಗೆ ಸಂಬಂಧವೇ ಇಲ್ಲದ ಸುಮಲತವರನ್ನು ಬೆಂಬಲಿಸುತ್ತೆ. ಆದರೆ ಡೈನೆಸ್ಟಿ ಪೊಲಿಟಿಕ್ಸನ್ನು ನೀವು ಕರ್ನಾಟಕದಲ್ಲಿ ರಾಷ್ಟ್ರಮಟ್ಟದಲ್ಲಿ ನೋಡಿದರೆ ಯಡಿಯೂರಪ್ಪನವರ ಮಗನೇ ಇವತ್ತು ಅಭ್ಯರ್ಥಿಯಾಗಿದ್ದಾರೆ, ಉದಾಸಿ ಮಗ ಅಭ್ಯರ್ಥಿಯಾಗಿದ್ದಾರೆ, ಬೆಲ್ಲದ ಮಗ ಅಭ್ಯರ್ಥಿಯಾಗಿದ್ದಾರೆ. ಅದರಿಂದ ಡೈನೆಸ್ಟಿ ಪೊಲಿಟಿಕ್ಸ್ ಇಲ್ಲ ಅಂತ ನಮಗೆ ಅವರು ಹೇಳೋದು ಅಷ್ಟು ಸಮರ್ಥನೀಯ ಅಲ್ಲ ಅಂತ ಅನಿಸುತ್ತೆ. ಅದರಿಂದ ಭಾಳ ಮುಖ್ಯವಾಗಿ ಇಲ್ಲಿ ಸಂಘ ಮತ್ತು ಯಡಿಯೂರಪ್ಪರ ನಡುವಿನ ಒಂದು ಈ ಬಿಕ್ಕಟ್ಟು ಈ ಬೆಂಗಳೂರು ದಕ್ಷಿಣದಲ್ಲಿ ಭಾಳ ಬಹಿರಂಗವಾಗಿ ಕಾಣಿಸಿಕೊಂಡಿದೆ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಈ ಬಿಕ್ಕಟ್ಟು ಬೇರೆ ಬೇರೆ ರೀತಿಯಲ್ಲಿ ಕಾಣಿಸ್ಕೊಂಡಿದೆ. ಅದರಿಂದ ಮುಂದಿನ ಚುನಾವಣೆಯ ಫಲಿತಾಂಶದಲ್ಲಿ ಭಾಳ ಇಂಟ್ರೆಸ್ಟಿಂಗ್ ಆದ ಒಂದು ಈ ಬೆಳವಣಿಗೆ. ಯಾಕೆಂದರೆ ಆ ಸಂತೋಷ್ ಮತ್ತು ಯಡಿಯೂರಪ್ಪರ ನಡುವಿನ ಈ ಸಂಘರ್ಷ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರ ಅಭ್ಯರ್ಥಿಗಳ ಸೋಲು ಗೆಲುವುಗಳಲ್ಲಿ ಕೂಡ ಒಂದು ನಿರ್ಣಾಯಕ ಪಾತ್ರ ವಹಿಸುವ ಎಲ್ಲ ಸಾಧ್ಯತೆ ಇದೆ. ಇದನ್ನು ನಾವು ಕಾದು ನೋಡಬೇಕಾಗುತ್ತೆ.